ಏನಂದ್ರೆ ಇದರಿಂದನೇ ಜೀವನ ನಡೆಯೋದು ಅನ್ನೋ ಮಟ್ಟಿಗೆ ಸ್ವಲ್ಪ ಕಷ್ಟ. ಈಗಿನವ್ರಿಗೆ ರಾತ್ರಿ ಆಗಿ ಬೆಳಿಗ್ಗೆ ಏಳೋದ್ರೊಳಗಡೆ ಹೆಸರು ಬಂದ್ಬಿಡ್ಬೇಕು. ಮರಾಠಿ ಅಲ್ಲೆಲ್ಲ ಆಯಿ ಅಂತ ಕರೀತಾರೆ. ಆಯಿ ಅಂತಂದ್ರೆ ಅದೊಂದು ಗೌರವ. ಅಮ್ಮ ಅಂದ್ರೆ ಇವಾಗ ಯಾರಾದ್ರೂ ಒಬ್ರಿಗೆ ಅಮ್ಮ ಅಂತ ಆಯ್ತು ಅಂದ್ರೆ ಇವಾಗ ಯಾರನ್ನೂ ಹೆಸರಿಡ್ದು ಕರಿಯಕ್ಕಾಗೋದಿಲ್ಲ. ಸೊ ಅಮ್ಮ ಅಂತ ಕರೆಯೋ ಬದಲು ಅವ್ರು ಆಯಿ ಅಂತ ಕರೀತಾರೆ. ಸೊ ಎಲ್ಲ ಡೈರೆಕ್ಟರ್ಸು ಸೋ ಗುಡ್. ಅವರು ಒಂಥರ ನಾವು ಹೋದ್ಮೇಲೂ ಸಹ, ಅವರು ಈ ಟೀಮ್ ಬಿಟ್ಟು ಹೋದ್ಮೇಲೂ ಸಹ ನಾವು ಅವ್ರ ಜೊತೆ.
Hello hi public, welcome to Filmy Bangalore. ನಾನು ನಿಮ್ಮ ಸೂರಜ್. ನಾನು ಇವತ್ತು ಬಂದಿದ್ದೀನಿ ಕರಿಮಣಿ ಸೀರಿಯಲ್ಗೆ. ಬನ್ನಿ ಮಾತಾಡ್ಸೋಣ ನಾನು.
ನಮಸ್ಕಾರ, ನನ್ನ ಹೆಸರು ಶ್ರೀಮತಿ ಅಂತ. ನಾನಿಲ್ಲಿ ಆಯಿ ಪಾತ್ರ ಅಂತ ಮಾಡ್ತಾ ಇದ್ದೀನಿ ನಾನು. ಇವಾಗ ಇನ್ನೇನು ಎಂಡಿಂಗ್ ಸ್ಟೇಜ್. ಇವಾಗ ನಾನು ಜಾಸ್ತಿ ಕಿರುತೆರೆಯಲ್ಲೇ ಮಾಡಿರೋದು. ಸೊ ಇದೊಂದು ಒಂಥರ ಅದ್ಭುತವಾದ ಜರ್ನಿ ಇದು. ಎಲ್ಲ ಒಂಥರ ತುಂಬ ಖುಷಿ ಖುಷಿಯಾಗಿ ಎಲ್ಲ ಮಾಡ್ತಾ ಇದ್ವಿ ನಾವು. ಸೊ ಇದು ಮುಗಿದ್ಮೇಲೆ ಎಲ್ಲರಿಗೂ ಒಂದು ನೆಕ್ಸ್ಟ್ ಏನು ಅನ್ನೋದೊಂದು ಎಲ್ಲರಿಗೂ ಕ್ವಶನ್ ಮಾರ್ಕ್. ಬಟ್ ಸ್ಟಿಲ್ ಲೈಫ್ ನಾವು ಮೂವ್ ಆಗಲೇಬೇಕು. ಸೊ ಎಲ್ಲರೂ ಅವ್ರವ್ರ ಪಾತ್ರ ಅವ್ರವರು ಮಾಡ್ಕೊಂಡು ಮುಂದುವರ್ಕೊಂಡು ಇವಾಗ ಒಂದು ಎಂಡ್ ಜರ್ನಿ ನಡೀತಾ ಇದೆ.
ಹೌದು ಮ್ಯಾಮ್, ಫುಲ್ ಇವಾಗ ಕ್ಲೈಮ್ಯಾಕ್ಸ್ ನಡೀತೈತೆ.
ಹೌದು.
ಆಲ್ಮೋಸ್ಟ್ ವಂಡರ್ಫುಲ್ ಜರ್ನಿ. ಅದ್ರ ಬಗ್ಗೆ ಒಂದು ಮಾತು ಹೇಳ್ಬೇಕಂದ್ರೆ ಏನಂತ ಹೇಳಕ್ ಬರ್ತೀರಿ ಎಲ್ಲರ ಬಗ್ಗೆ?
ಎಲ್ಲರೂ ಒಂಥರ ನಾವು ಹೇಗಿತ್ತು ಅಂತಂದ್ರೆ, ಕರಿಮಣಿ ಅಂತಂದ್ರೆ ಬರೀ ನಮ್ಗೆ ಹೇಗಾಗುತ್ತೆ, ಮನೆ ಬಿಟ್ಟು ಬಂದ್ಮೇಲೆ ಇದೇ ಒಂದು ಫ್ಯಾಮಿಲಿ ಆಗ್ಬಿಡುತ್ತೆ ನಮ್ಗೆ. ಇವಾಗ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಸಹ ಕಲಾವಿದರ ಜೊತೆನಲ್ಲಿ ಇರ್ತೀವಿ. ಎಲ್ಲ ಆರ್ಟಿಸ್ಟ್ಗಳೆಲ್ಲ ಆರ್ಟಿಸ್ಟೇ ನಮ್ಮ ಮನೆಯವರು. ಈಗ ಇಲ್ಲೇ ನಾವು ಯಾರನ್ನೂ ಅಮ್ಮ ಅನ್ಕೋತೀವಿ, ಮಗಳು ಅನ್ಕೋತೀವಿ, ಗಂಡ ಅನ್ಕೋತೀವಿ. ಸೊ ಇದು ಇದೇ ಒಂದು ಬೇರೆ ಒಂದು ಫ್ಯಾಮಿಲಿ ಅಂತ ಹೇಳ್ಬೋದು. ಅಂದ್ರೆ ಅಲ್ಲಾದ್ರೂ ನಮ್ಗೆ ಹೆಸರು ನಾಮಕರಣ ಮಾಡಿ ಕರ್ತಿರ್ತಾರೆ, ಇಲ್ಲಿ ಹಾಗಲ್ಲ. ಇವಾಗ ಇವಳು ಹೆಸರು ಸಾಹಿತ್ಯ ಅಂತಾನೆ ಕರಿತೀವಿ, ಅವಳ ಹೆಸರು ಸ್ಪಂದನ ಅಂತ. ಸೊ ನನ್ನ ಹೆಸರು ಶ್ರೀಮತಿ ಅಂತ, ನನ್ನ ಆಯಿ ಅಂತ ಕರೀತಾರೆ. ಹೀಗೆ ನಾವು ಆ ಪಾತ್ರದಲ್ಲೇನೆ ನಾವು ಮುಳುಗೋಗ್ಬಿಟ್ಟಿರ್ತೀವಿ. ನಾವು ಇವಾಗ ನಮ್ಮನ್ನ ಶ್ರೀಮತಿ ಅಂತ ಕರೆದ್ರೆ ನಾವು ನೋಡಕ್ಕೆ ಹೋಗೋದಿಲ್ಲ, ಆಯಿ ಅಂತ ಕರೆದ್ರೆ ನೋಡ್ತೀವಿ ನಾವು. ಹಾಗೆ ಸಾಹಿತ್ಯ ಅಂತಂದ್ರೆ ತಕ್ಷಣ ನೋಡ್ತಾಳೆ, ಸ್ಪಂದನ ಅಂದ್ರೆ ಎಲ್ಲೋ ಕೇಳ್ದಂಗಿದೆಯಲ್ಲ ಅಂತ ಅನ್ಸುತ್ತೆ. ಸೊ ನಮ್ಗೆ ಇದೊಂಥರ ಮೋರ್ ದ್ಯಾನ್ that Karimani ಅಂತಂದ್ರೆ ನಮ್ಗೊಂದು ಸಂಸಾರ ಇದು. ಸಂಸಾರದಲ್ಲಿ ಎಲ್ಲಾರು ಇದ್ವಿ, ಎಲ್ಲಾರು ಹೊರಗಡೆ ಇವಾಗ ನಮ್ಗೆ ಬರೀ ಗಂಡ ಹೆಂಡತಿ ಮಗುನ ನೋಡ್ತಿರ್ತೀವಿ, ಆದ್ರೆ ಇದು ಒಂದು ದೊಡ್ಡ ಸಂಸಾರ ಇದು ನಮ್ಗೆ. ಒಂಥರ ಅವಿಭಕ್ತ ಕುಟುಂಬ ಅಂತಾರಲ್ಲ ಹಾಗೆ ಇದೊಂಥರ ನಾವೆಲ್ಲರೂ ಎಂಜಾಯ್ ಮಾಡಿರ್ತೀವಿ. ಸೊ ತುಂಬಾ ಖುಷಿ ಅನ್ಸುತ್ತೆ ನಮ್ಗೆ. ಎಲ್ಲ ಪಾತ್ರಗಳು ಇದ್ವಿ ಇದರಲ್ಲಿ, ಎಲ್ಲಾ ಪಾತ್ರಗಳು ಅವ್ರವ್ರ ಮಟ್ಟಿಗೆ ಅವ್ರವ್ರು ಡೈರೆಕ್ಟರ್ ಏನ್ ಹೇಳಿದ್ರು ಅದನ್ನ ನಾವು ಮಾಡ್ಕೊಂಡು, ಸೊ ಅವ್ರವ್ರ ಸೂಟೇಬಲ್ ನೋಡ್ಬಿಟ್ಟು ಅದನ್ನ ಕ್ಯಾರೆಕ್ಟರ್ಗಳನ್ನ ಕೊಟ್ಟಿರ್ತಾರೆ. ಸೊ ಹೀಗೆ ನಡ್ಕೊಂಡು ಹೋಗ್ತೀವಿ.
ಓಕೆ ಮ್ಯಾಮ್, ಈ ಸೀರಿಯಲ್ ಅಲ್ಲಿ ಆಯಿ ಅಂತ ಪಾತ್ರ ಐತಲ್ಲ, ಅದು ಜಾಸ್ತಿ ಉತ್ತರ ಕರ್ನಾಟಕ ಕಡೆ ಕೆಲವು ಡಿಸ್ಟಿಕ್ ಅಲ್ಲಿ ಆಯಿ ಅಂತ ಅಂದ್ರೆ ಆಯಿಗೆ ಅಜ್ಜಿ, ಬಾಬಾಗೆ ಅಪ್ಪ, ಆ ರೀತಿ ಒಂದೊಂದು ಇದಾವೆ. ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಆಯಿ ಅಂದ್ರೆ ಆಯಿ ರೀತಿ ಅಂತ ಹೆಂಗೆ ಅಂತ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಇಲ್ಲೆಲ್ಲ ಹೇಗೆ ಅಂತಂದ್ರೆ, ಇವಾಗ ಕೆಲವು ಕಡೆ ನಾವು ಅಮ್ಮ ಅಂತ ಕರಿತೀವಿ. ಸೊ ಈ ಮರಾಠಿ ಅಲ್ಲೆಲ್ಲ ಆಯಿ ಅಂತ ಕರೀತಾರೆ. ಆಯಿ ಅಂತಂದ್ರೆ ಅದೊಂದು ಗೌರವ.
ಹೌದು
ಅಮ್ಮ ಅಂದ್ರೆ ಇವಾಗ ಯಾರಾದ್ರೂ ಒಬ್ರಿಗೆ ಅಮ್ಮ ಅಂತ ಆಯ್ತು ಅಂದ್ರೆ ಇವಾಗ ಯಾರನ್ನೂ ಹೆಸರಿಡ್ದು ಕರಿಯಕ್ಕಾಗೋದಿಲ್ಲ. ಸೊ ಅಮ್ಮ ಅಂತ ಕರೆಯೋ ಬದಲು ಅವ್ರು ಆಯಿ ಅಂತ ಕರೀತಾರೆ. ಸೊ ಮನೆ ಮಂದಿಯವರೆಲ್ಲ ಆಯಿ ಅಂತ ಕರೀತಿರ್ತಾರೆ. ಅದೊಂಥರ ಹೇಗೆ ಅಂದ್ರೆ ಅದು ರೆಸ್ಪೆಕ್ಟಬಲ್ ಒಂದು ಅದು ಹೆಸರು ಅದು. ಇವಾಗ ಸುಮ್ನೆ ಹೆಸರಿಡ್ದು ಯಾರನ್ನೂ ಕರಿಯಕ್ಕಾಗೋದಿಲ್ಲ ಅಲ್ಲ.
ಹೌದು.
ಸೊ ಅಮ್ಮ ಅಪ್ಪ ಹಂಗೆ ಕೆಲವರು ಆ ತರ ಕರೀತಾರೆ, ಕೆಲವರು ಒಂಥರ ಒಂದು ಗೌರವ ಕೊಟ್ಬಿಟ್ಟು ಆಯಿ ಅಂತ ಕರೀತಾರೆ. ಅಂದ್ರೆ ಅವರು ಒಂಥರ ಅವರ ಮನೆಯಲ್ಲಿ ಅವ್ರಿಗೆ ವಿಶೇಷ ಗೌರವ ಇರುತ್ತೆ ಆಯಿ ಅಂತ. ಸೊ ಮನೆ ಮಂದಿಯವರೆಲ್ಲ ಮಕ್ಕಳು ದೊಡ್ಡವರು ಎಲ್ಲಾರು ಪ್ರೀತಿಯಿಂದ ಆಯಿ ಆಯಿ ಅಂತ ಕರೀತಾರೆ. ಸೊ ನನ್ಗೆ ಇದರಲ್ಲಿ ಕರ್ಣನು ಆಯಿ ಅಂತ ಕರೀತಾನೆ, ಮತ್ತೆ ಸಾಹಿತ್ಯನು ಆಯಿ ಅಂತ ಕರೀತಾರೆ. ಮನೆ ಮಂದಿಯವರೆಲ್ಲರೂ ಆಯಿ ಅಂತಾನೆ ಕರೆಯೋದ್ರಿಂದ ಆಯಿ ಅನ್ನೋ ಹೆಸರು ಬಂದಿದೆ.
ಮತ್ತೆ ಡೈರೆಕ್ಟರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಏನಂತ ಇಷ್ಟಪಡ್ತೀರಿ?
ಓಕೆ.
ನಮ್ಗೆ ಇದುವರೆಗೂ ಡೈರೆಕ್ಟರ್ ಸುಮಾರು ಜನ ಚೇಂಜ್ ಆದ್ರು.
ಹೌದು, ಓಕೆ.
ಸೊ ಎಲ್ಲರೂ ಅವ್ರವ್ರು ಬಂದಾಗ ಅದಾದ ರೀತಿ ಇತ್ತು. ಬಟ್ ನಮ್ಗೆ ಎಲ್ಲ ಡೈರೆಕ್ಟರ್ಸು ಇಷ್ಟ ಆಯ್ತು. ಯಾಕೆಂದ್ರೆ ಡೈರೆಕ್ಟ್ರು ಅವರು ಕತೆ ನೋಡ್ಬಿಟ್ಟು ಅವರೊಂದು ಪ್ಲಾನ್ ಮಾಡಿದ್ರು, ಅದಕ್ಕೆ ಸರಿಗೆ ನಾವು ಮಾಡ್ತೀವಿ. ಬಟ್ ಎಲ್ಲ ಡೈರೆಕ್ಟರ್ಸು ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಒಂಥರ ಆರ್ಟಿಸ್ಟ್ನ ಒಂಥರ ಡಿಫ್ರೆನ್ಶಿಯೇಟ್ ಇಲ್ಲ ಏನಿಲ್ಲ, ಒಂದು ಕತೆ ಅವ್ರು ಏನ್ ಕೊಡ್ತಿದ್ರು ಅದಕ್ಕೆ ತಕ್ಕನಂಗೆ ಮಾಡ್ತಾ ಇದ್ರು. ನಮ್ಗೆ ಇದು 3 ಜನ ಡೈರೆಕ್ಟರ್ಸ್ ಚೇಂಜ್ ಆದ್ರು.
ಹೌದು,
ಬಟ್ ಎಲ್ಲ ಡೈರೆಕ್ಟರ್ಸು ಸೋ ಗುಡ್. ಅವರು ಒಂಥರ ನಾವು ಹೋದ್ಮೇಲೂ ಸಹ, ಅವರು ಈ ಟೀಮ್ ಬಿಟ್ಟು ಹೋದ್ಮೇಲೂ ಸಹ ನಾವು ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲೇ ಇದೀವಿ. ಸೊ ತುಂಬಾನೇ ಖುಷಿ ಆಗುತ್ತೆ ನಮ್ಗೆ. ಇಂಥ ಪರ್ಟಿಕ್ಯುಲರ್ ಡೈರೆಕ್ಟರ್ ಅಂತ ಇಲ್ವೇ ಇಲ್ಲ. ಇವಾಗ ಈ ಕಣ್ಣು ಹೆಚ್ಚು ಆ ಕಣ್ಣು ಹೆಚ್ಚು ಅಂತ ಹೇಳಿದ್ರೆ ನಾನು ಎರಡು ಕಣ್ಣು ನಮಗ್ ಬೇಕು. ಹಾಗೆ ಟೀಮ್ ನಲ್ಲಿ ಎಲ್ಲಾ ಡೈರೆಕ್ಟರ್ಸು ನಮ್ಗೆ ಖುಷಿ, ಎಲ್ಲ ಆರ್ಟಿಸ್ಟ್ಗಳು ಹಂಗೇನೆ, ಎಲ್ಲರೂ ಒಂದೇನೆ.
ಓಕೆ ಮ್ಯಾಮ್. ಮತ್ತೆ ಇವಾಗ ಅವ್ರು ಎಷ್ಟೊಂದು ಜನ ಕನ್ನಡ ಇಂಡಸ್ಟ್ರಿಗೆ ಆರ್ಟಿಸ್ಟ್ ಆಗಬೇಕು ಅಂತ ತುಂಬಾ ಇದು ಮಾಡ್ತವ್ರೆ. ಅವ್ರ ಬಗ್ಗೆ ಯಾವ ರೀತಿ ಬರ್ಬೋದು ಮತ್ತೆ ಬಂದಾಗ ಯಾವ ರೀತಿ ಇದನ್ನು ಒಂದು ಆಪ್ಷನ್ ಅಂತ ಇಟ್ಕೊಬೇಕಾ ಇಲ್ಲ ಹೆಂಗೆ ಏನಂತ ಹೇಳಕ್ ಇಷ್ಟಪಡ್ತೀರಿ? ಹೆಂಗೆ
ಅಂದ್ರೆ ಇವಾಗಿನ ಮಕ್ಕಳು ಹೇಗೆ ಹೊಸಬ್ರು ತುಂಬಾ ಅವರು ನಮ್ಮೆಲ್ರಿಗಿಂತನೂ ತುಂಬಾ ಬುದ್ಧಿವಂತರು.
ಹೊಸಬ್ರು?
ಇವಾಗ ನಾವೆಲ್ಲ ತುಂಬಾ ಕಷ್ಟಪಟ್ಟು ಈ ಫೀಲ್ಡ್ಗೆ ಬಂದು ಈ ಲೆವೆಲ್ಗೆ ಬಂದಿದ್ದೀವಿ. ಈಗಿನವ್ರಿಗೆ ತುಂಬಾ ಮೆಮೊರಿ ಪವರ್ ಜಾಸ್ತಿ, ಹೇಳಿದ ತಕ್ಷಣ ಬೇಗ ಗ್ರಾಸ್ಪ್ ಮಾಡ್ಕೊಳ್ತಾರೆ. ಬಟ್ ಏನಂದ್ರೆ ಇದರಿಂದನೇ ಜೀವನ ನಡೆಯೋದು ಅನ್ನೋ ಮಟ್ಟಿಗೆ ಸ್ವಲ್ಪ ಕಷ್ಟ. ಈಗಿನವ್ರಿಗೆ ರಾತ್ರಿ ಆಗಿ ಬೆಳಿಗ್ಗೆ ಏಳೋದ್ರೊಳಗಡೆ ಹೆಸರು ಬಂದ್ಬಿಡ್ಬೇಕು, ಆ ತರ ಕಷ್ಟ ಇಲ್ದಲೇನೆ ಸಿಕ್ಕತ್ತೆ. ಬಟ್ ನಮ್ಗೆ ಹೆಂಗೆ ಅಂದ್ರೆ ನಾವು ತುಂಬಾ ಕಷ್ಟಪಟ್ಟಿದೀವಿ ಇದ್ರಲ್ಲಿ. ಅವ್ರಿಗೆ ಏನಂದ್ರೆ ಅವ್ರಿಗೇನು ಕಿವಿ ಮಾತು ಹೇಳೋದ್ ಏನು ಅಂತಂದ್ರೆ ಬನ್ನಿ, ಆದ್ರೆ ಒಂಥರ ಓವರ್ ನೈಟ್ ನಿಮ್ಗೆ ಹೆಸರು ಮಾಡ್ಬಿಡ್ಬೇಕು, ಓವರ್ ನೈಟ್ ನಿಮಗೆ ದುಡ್ಡು ಮಾಡ್ಬಿಡ್ಬೇಕು, ಹಂಗಲ್ಲ. ಇದು ಹೆಂಗೆ ಪರಕಾಯ ಪ್ರವೇಶ ಆಗ್ಬೇಕು, ಯಾವ್ಯಾವ ಪಾತ್ರ ಹೇಗೆ ಹೇಗೆ ಅಂದ್ಬಿಟ್ಟು ಪರಕಾಯ ಪ್ರವೇಶ ಆಗ್ಬೇಕು. ನಮ್ಗೆ ನಾವು ಏನು ಇವಾಗ ಸ್ವಲ್ಪ ಹೋಮ್ವರ್ಕ್ ಅಂತ ಹೇಳ್ತಾರಲ್ಲ, ಅದನ್ನ ಮಾಡ್ಕೊಳ್ಬೇಕು. ಸುಮ್ನೆ ಬಂದು ಇದರ ಮುಂದೆ ನಿಂತ್ಕೊಳಕ್ ಆಗೋದಿಲ್ಲ, ಕ್ಯಾಮ್ರಾ ಮುಂದೆ ನಿಂತ್ಕೊಳಕ್ ಆಗೋದಿಲ್ಲ. ಸೊ ಇವಾಗ ತುಂಬಾ ಜನ ಬರ್ತಾ ಇದ್ದಾರೆ ಈ ಫೀಲ್ಡ್, ತುಂಬಾ ಅಂದ್ರೆ ತುಂಬಾ ಜನ ಬರ್ತಾರೆ.
ಹೌದು
ದಿವ್ಸಕ್ಕೆ ಏನಿಲ್ಲ ಅಂದ್ರೆ ಒಂದು 65-70 ಸೀರಿಯಲ್ ನಡೀತಾ ಇದೆ.
ಹೌದು
ಸೊ ಬೇಕಾದಷ್ಟು ಇದು ಒಂಥರ ದೊಡ್ಡ ಇದು, ಎಲ್ಲಾರು ಇದೊಂದು ಒಂಥರ ಎಲ್ಲಾರು welcome ಮಾಡುವಂತ ಜಾಗ ಇದು.
ಹೌದು ಹೌದು
ಆಗ್ಲಿ, ಎಲ್ಲರೂ ಬಂದು ಖಂಡಿತ ಮಾಡ್ಬೋದು, ಅವರ ಜೀವನನ ಇದರಲ್ಲಿ ರೂಪಿಸ್ಕೊಳ್ಬೋದು. ಆದ್ರೆ ಕಷ್ಟ ಪಡ್ಬೇಕು, ಕಷ್ಟ ಪಡ್ದಿದ್ರೆ ಆಗೋದಿಲ್ಲ.
ಹೌದು
ಯಾವ್ದೇ ಆಗ್ಲಿ, ಇವಾಗ ಸ್ಕೂಲ್ಗೆ ಹೋದಾಗ ಅವರು ಓದಿ ಒಂದು ಎಕ್ಸಾಮ್ ಅಂತ ಮಾಡ್ತಾರೆ, ಇದು ಕ್ಯಾಮ್ರಾ ಮುಂದೆ ಹೋದಾಗ ಇವಾಗ ರಿಯಲ್ ಎಕ್ಸಾಮ್ ಗೊತ್ತಾಗುತ್ತೆ.
ಹೌದು ಹೌದು
ಸೊ ಸ್ವಲ್ಪ ಕಷ್ಟ ಪಡ್ಬೇಕು, ಹೋಮ್ ವರ್ಕ್ಗಳು ಮಾಡ್ಕೋಬೇಕು, ತಾಳ್ಮೆ ಮೇಯ್ನ್ ತಾಳ್ಮೆ ಇರ್ಬೇಕು.
ಹೌದು ಮ್ಯಾಮ್, ತುಂಬ ಹೌದು.
ತಾಳ್ಮೆ ಇತ್ತು ಅಂದ್ರೆ ಖಂಡಿತ ಯಾರೇ ಆಗ್ಲಿ ಈ ಫೀಲ್ಡ್ ಅಲ್ಲಿ ಖಂಡಿತ ಮುಂದೆ ಬರ್ತಾರೆ.
ಓಕೆ ಆಯಿ, ಇವಾಗ ಈ ಸೀರಿಯಲ್ ಅಲ್ಲಿ ನಿಮ್ಮನ್ನ ಯಾರು ತುಂಬಾ ಮಿಸ್ ಮಾಡ್ತೀರಾ ನೀವು ಜಾಸ್ತಿ ಇವಾಗ ಇದು ಎಂಡ್ ಆದ್ಮೇಲೆ?
ಅಲ್ಲ, ಎಂಡಾದ್ಮೇಲೆ ನಾನು ಇಡೀ ತಂಡನೇ ಮಿಸ್ ಮಾಡ್ಕೋತೀನಿ. ಯಾಕೆಂದ್ರೆ ನಾವು ಆಲ್ಮೋಸ್ಟ್ ಡೈಲಿ ಇವಾಗ ನಾವು ಸುಮಾರು 8:30 9ಕ್ಕೆ ಬಂದ್ರೆ ಕೆಲವು ಸರ್ತಿ ಅಂತೂ ರಾತ್ರಿ 9, 9:30 ನೈಟ್ ಶೂಟ್ ಇದ್ದಾಗ ತುಂಬಾನೇ ಲೇಟ್ ಆಗಿರ್ತಿತ್ತು.
ಹೌದು
ಸೊ ಹಂಗಾಗಿ ಎಲ್ಲ ಆರ್ಟಿಸ್ಟ್ಗಳು ನಮ್ಗೆ ಒಂಥರ ಮಿಸ್ ಮಾಡ್ಕೊಳ್ತೀವಿ ಇವಾಗ. ನೆಕ್ಸ್ಟ್ ಇವಾಗ ನಮ್ಗೊಂದ್ 2-3 ದಿವಸ ಆದ್ಮೇಲೆ ಓ ಕರಿಮಣಿ ಇಲ್ವಲ್ಲ ಅಂತ. ಯಾಕಂದ್ರೆ ಬೆಳಗ್ಗೆ ಎದ್ದು ರೆಡಿ ಆಗ್ಬೇಕು, ಬರ್ಬೇಕು, ಇವತ್ತು ಯಾರು ಆರ್ಟಿಸ್ಟ್ ಇದ್ದಾರೆ, ಯಾವ ಇದರಲ್ಲೇ ಮುಳುಗೋಗ್ಬಿಟ್ಟಿರ್ತೀವಲ್ವ ನಾವು.
ಹೌದು
ಸೊ ಇದರಿಂದ ಸ್ವಲ್ಪ ಹೊರಗಡೆ ಬರೋದು ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇದರಲ್ಲಿ ಪ್ರತಿಯೊಬ್ರು ನಮ್ಗೆ ಫೇವರೇಟ್ ಆಗ್ತಾರೆ, ಒಬ್ರು ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇದು ಪರ್ಸನಲ್ ಆಗಿ ನಮ್ಗೆ ಅವ್ರ ಇಷ್ಟ ಇವ್ರ ಇಷ್ಟ ಅಂತ ಹೇಳಕ್ಕಾಗಲ್ಲ. ಅವ್ರವ್ರ ಕ್ಯಾರೆಕ್ಟರ್ ಅಲ್ಲಿ ನಾವು ರೆಕಗ್ನೈಸ್ ಮಾಡಿರ್ತೀವಿ, ಆ ಕ್ಯಾರೆಕ್ಟರ್ನ ಕರೆದು ನಾವು ಮಾತಾಡ್ತೀವಿ, ಅದ್ರಲ್ಲಿ ಒಂದು ನಮ್ಗೆ ಬಾಂಧವ್ಯ ಇರುತ್ತೆ.
ಹೌದು
ಸೊ ಎಲ್ಲಾರು ಒಂದೇನೆ ನಮ್ಗೆ, ಎಲ್ಲಾರು ಅವ್ರು ಹೆಚ್ಚು ಇವ್ರು ಕಡಿಮೆ ಅದೆಲ್ಲ ಇಲ್ವೇ ಇಲ್ಲ. Karimani team is Karimani team, ಒಂದು ಸಂಸಾರ ನಮ್ದು.
ಹೌದು
ಕರಿಮಣಿದು ಒಂದು ಹೇಗೆ ಕರಿಮಣಿಗಳನ್ನೆಲ್ಲ ಬೆಸ್ಕೊಂಡು ಒಂದು ಸರ ಮಾಡಿರ್ತೀವೋ ಹಾಗೇನೆ ಇದು ಎಲ್ಲರೂ ಸೇರ್ಬಿಟ್ಟು ಒಂದು ಕರಿಮಣಿ ಅಂತ ಒಂದು ಸಂಸಾರ.
ಹೌದು ಹೌದು. ಮತ್ತೆ ಎಸ್ಪೆಷಲಿ ನಿಮ್ಮ ಆಯಿಯವರ ಫ್ಯಾನ್ಸ್ ಏನಂತ ಇಷ್ಟಪಡ್ತೀರಾ? ಇಷ್ಟು ಸಪೋರ್ಟಿವ್, ತುಂಬಾ ಸಪೋರ್ಟ್ ಮಾಡಿದ್ರು ನಿಮ್ಮ ಸೀರಿಯಲ್ ಕಾರಣ
ಕನ್ನಡ ಸಾಹಿತ್ಯ
ಅವ್ರಿಗೆಲ್ಲರಿಗೂ ಕರಿಮಣಿ ಸೀರಿಯಲ್ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಕರಿಮಣಿನ ಎಲ್ಲಾರು ನೋಡ್ತಾ ಇದ್ರು. ಸೊ ಇನ್ಮೇಲೆ ಯಾರು ನೋಡಕ್ ಆಗೋದಿಲ್ಲ, ಅದು ಮುಗೀತು. ನಮಗೂ ಒಂಥರ ಬೇಜಾರು, ನಮ್ ವೀಕ್ಷಕರಿಗೂ ಒಂಥರ ಬೇಜಾರಾಗತ್ತೆ. ಬಟ್ ಅವರು ನಮ್ನ ಎಷ್ಟು ಪ್ರೀತಿ ಮಾಡ್ತಾ ಇತ್ತು ಅಂದ್ರೆ ಕರಿಮಣಿ ಸೀರಿಯಲ್ನ ಎಲ್ಲಾರು ತುಂಬಾ ಇಷ್ಟಪಡ್ತಾ ಇದ್ರು. ಇನ್ಮೇಲೆ ಅವ್ರಿಗೂ ಇದು ನೋಡಕ್ಕಿರೋದಿಲ್ಲ, ನಮಗೂ ನಮ್ಮ ಅಭಿಮಾನಿಗಳ ಜೊತೆನಲ್ಲಿ ಮಾತಾಡಕ್ ಏನೂ ಇರೋದಿಲ್ಲ. ಅದು ಸ್ವಲ್ಪ ಒಂಥರ ನೋವಾಗತ್ತೆ. ಬಟ್ ಏನು ಮಾಡಕ್ಕಲ್ಲ, ಲೈಫ್ should move on.
ಹೌದು
ಇದಾದ್ಮೇಲೆ ಮತ್ತೆ ಇನ್ನೊಂದು, ಕತ್ಲಾದ್ಮೇಲೆ ಬೆಳಕು, ಬೆಳಕಾದ್ಮೇಲೆ ಕತ್ಲು, ಇದು ನಡ್ಕೊಂಡು ಹೋಗುತ್ತೆ ನಿರಂತರ ಇದು. ಸೊ ನೋಡೋಣ ಮತ್ತೆ ನಮ್ಮ ವೀಕ್ಷಕರ ಜೊತೆನಲ್ಲಿ ಮತ್ತೆ ಯಾವ ಸೀರಿಯಲ್ ಅಲ್ಲಿ ಮೀಟ್ ಮಾಡ್ತೀವಿ, ಹೇಗ್ ಮೀಟ್ ಮಾಡ್ತೀವಿ ಗೊತ್ತಿಲ್ಲ.
ಹೌದು.
ನಾನು ಕಾಯ್ತಾ ಇದ್ದೀನಿ ನಿಮ್ನೆಲ್ಲ ಮೀಟ್ ಮಾಡೋಕ್ಕೋಸ್ಕರ.
Okay ma'am, thank you. ನಿಮ್ಮ ಇಂಪಾರ್ಟೆಂಟ್ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ, ಶೂಟಿಂದ ಫ್ರೀ ಆಗಿ ಸ್ವಲ್ಪ ಹೊತ್ತು ನಮ್ಮ ಜೊತೆ ಮಾತಾಡೋಕ್ಕೆ thank you so much ma'am.
Okay, thank you, thank you.
Thank you. Filmy Bangalore.